ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮದರಂಗಿ ಮಲ್ಲಿಕಾರ್ಜುನ ಅವರ ನಿರ್ದೇಶನದ ಹುಲಿಬೀರ ಚಲನಚಿತ್ರದ ಹುಲಿಬೀರ ಚಿತ್ರತಂಡಕ್ಕೆ ಶಕ್ತಿಪೀಠ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಮುಹೂರ್ತವನ್ನ ನೆರವೇರಿಸಲಾಯಿತು. ಮದರಂಗಿ ಯಶಸ್ವಿ ಚಿತ್ರದ ನಂತರ ಮಲ್ಲಿಕಾರ್ಜುನ್ ರವರು ಗಂಡು ಮೆಟ್ಟಿನ ನಾಡು ಉತ್ತರ ಕರ್ನಾಟಕದ ಭಾಷೆಯಲ್ಲೇ ಉತ್ತರ ಕರ್ನಾಟಕದ ಬಾದಾಮಿ ತಾಲೂಕಿನ ಚೋಳಚಗುಡ್ಡ, ಕರಡಿಗುಡ್ಡ, ಮತ್ತಲಗೇರಿ, ನವಲಗುಂದ ಸೇರಿದಂತೆ ಇನ್ನೂ ಹಲವು ಪ್ರದೇಶಗಳಲ್ಲಿ ಚಿತ್ರೀಕರಣವಾಗ್ತಿರುವ ಕರ್ನಾಟಕದ ಖಡಕ್ ಭಾಷೆಯಲ್ಲಿಯೇ ಚಿತ್ರೀಕರಣ ಮಾಡಲು ಎಂದು ಬಾದಾಮಿ ಸುಕ್ಷೇತ್ರ ಶಕ್ತಿಪೀಠ ಬನಶಂಕರಿ ದೇವಸ್ಥಾನದಲ್ಲಿ ಮುಹೂರ್ತವನ್ನ ನೆರವೇರಿಸಿಕೊಂಡರು. ಶ್ರೀ ಬನಶಂಕರಿ ದೇವಿಗೆ ವಿಶೇಷ ಪೂಜೆಯನ್ನ ನೆರವೇರಿಸಿ ನಮಿಸಿ ಕ್ಯಾಮೆರಾಗೆ ಚಾಲನೆಯನ್ನ ನೀಡಲಾಯಿತು. ಕೆಪಿಸಿಸಿ ಹಿಂದುಳಿದ ವರ್ಗಗಳ ರಾಜ್ಯ ಕಾರ್ಯದರ್ಶಿ ಮಹೇಶ್ ಎಸ್ ಹೊಸಗೌಡ್ರು ಹಾಗೂ ಮಾಜಿ ಶಾಸಕ ಎಂಕೆ ಪಟ್ಟಣಶೆಟ್ಟಿ, ಮಾಜಿ ಪುರಸಭೆ ಅಧ್ಯಕ್ಷರಾದ ಆರ್ಎಫ್ ಭಾಗವಾನ್ ಕ್ಯಾಮೆರಾಗೆ ಚಾಲನೆಯನ್ನ ನೀಡಿ ಕ್ಲಾಪ್ ಮಾಡಿ ಹುಲಿಬೀರ ಚಲನಚಿತ್ರಕ್ಕೆ ಶುಭ ಕೋರಿದರು. ಮದರಂಗಿ ಮಲ್ಲಿಕಾರ್ಜುನ ನಿರ್ದೇಶನದ ಹುಲಿಬೀರ ಚಲನಚಿತ್ರವನ್ನ ದಾವಲ್ ಸಾಬಾ ಹುನಸಿಮರದ ನಿರ್ಮಿಸುತ್ತಿದ್ದಾರೆ. ಹುಲಿಬೀರ ಚಿತ್ರಕ್ಕೆ ಛಾಯಾಗ್ರಾಹಕರಾಗಿ ಸನಾತನ ಅವರು ನಿರ್ವಹಿಸುತ್ತಿದ್ದು, ಚಿತ್ರದ ನಾಯಕ ನಟರಾಗಿ ಎರ್ರಾ ಬಿರ್ರಿ ಚಿತ್ರದ ನಾಯಕ ನಟ ರೂರಲ್ ಸ್ಟಾರ್ ಅಂಜನ್ ರವರು ಅಭಿನಯಿಸುತ್ತಿದ್ದು, ಮುಖ್ಯ ಪಾತ್ರದಲ್ಲಿ ರಂಗಾಯಣ ರಘು, ರೀಲ್ಸ್ ಮಲ್ಲು ಜಮಖಂಡಿ ಸೇರಿದಂತೆ ಇನ್ನು ಅನೇಕ ಕಲಾವಿದರ ದಂಡು ಹುಲಿಬೀರ ಚಿತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾದಾಮಿ.
ಮ್ಯಾಕತ್ ಮ್ಯಾಕತ್ ಮ್ಯಾಕತ್.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.